ಕುವೆಂಪು ಕಂಡಂತೆ ಪ್ರಕೃತಿ ಚಿತ್ರವನ್ನ ಬರೆಯಲು ಆಹ್ವಾನಿಸಲಾಗಿತ್ತು. ಆ ಎಲ್ಲ ಕಾರ್ಯಕ್ರಮವನ್ನು ಇಲ್ಲಿ ಮೂರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
ಚಿತ್ರಗಳನ್ನು ರಚನೆ ಮಾಡಿದಂಥವ್ರಿಗೂ ಕೂಡ ಈಗ ಅವರಿಗೆ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಮೊದಲಿಗೆ ಕುವೆಂಪು ವ್ಯಕ್ತಿ ಚಿತ್ರ ರಚನೆಯ ವಿಜೇತರು CD Vaibhav ಪ್ರಥಮ. ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ. ಅಲ್ಲ, ವಿದ್ಯಾರ್ಥಿಗಳು ಬರ್ತಾ ಇದ್ರೆ ಅವರ ಪೋಷಕರು ಬಂದು ಅದನ್ನ ಸ್ವೀಕಾರ ಮಾಡ್ಬೋದು. ಮತ್ತು ಕುವೆಂಪು ಸಾಹಿತ್ಯದಲ್ಲಿ ಪ್ರಕೃತಿ ಚಿತ್ರ ರಚನೆಯ ವಿಜೇತರನ್ನ ಕರೆಯಲಾಗ್ತದೆ. ದಯಮಾಡಿ ಬೇಗ ಬರಬೇಕು. ಪ್ರಥಮ ಅಭಿನಂದನ್ ಎಸ್ ಗವಿಮಠರವರು ಪ್ರಥಮ ಬಹುಮಾನ. ಧೃತಿ ದ್ವಿತೀಯ, ತೃತೀಯ ತೀರ್ಥ ಬಿ ಸೋನಿ. ಅಭಿನಂದನ್ ಎಸ್ ಗವಿಮಠ ಬಂದಿದ್ದಾರಾ? ಎಲ್ಲಿದೆಯಪ್ಪ ಅಭಿನಂದನ್? ಪ್ರಥಮ ನೀ ಬಪ್ಪ, ನೀ ಪ್ರಥಮ ಅಭಿನಂದನ್. ಧೃತಿ ತೃತೀಯ, ತೀರ್ಥ ಬಿ ಸೋನಿ. ಸಮಾಧಾನಕರ ಕ್ಷಿತಿ ಶಶಿಕಾಂತ್ ಮಠ. ಅಭಿನಂದನ್ ಎಸ್ ಗವಿಮಠ ಪ್ರಥಮ, ಧೃತಿ ದ್ವಿತೀಯ, ತೃತೀಯ ತೀರ್ಥ ಬಿ ಸೋನಿ ಮತ್ತು ಸಮಾಧಾನ.
ಆರ್ಯ ಸ್ನೇಹಾರ್ಚನಾ. ಸಮಾಧಾನಕರ 12 ಮೊಮೆಂಟೋಸ್ ಕೊಡಿ. Prithvi, Prithvi. Sinchana SP, Sinchana SP. Namrata S. ಹಾಂ, ವೈಷ್ಣವಿನ, ಓಕೆ. ಮೇಘನಾ DR, Namata S, Amulya J, Apeksha, Rakshita, Rakshita Doddamalgodu.
ಈಗ ಬಂದಿರೋರ ಹೆಸರು ಹೇಳಿ ಸ್ವಲ್ಪ.
ಹಾಗೆ ಬನ್ನಿ ಸರ್, ಸ್ವಲ್ಪ ಸೈಡ್ಗೆ. ಹಾಗೆ ರೀ.
ಲಕ್ಷ್ಮಿ.
ಆಯ್ತಾ?
ಹಾಂ, ಅಷ್ಟೇ ಇಲ್ಲಿ.
ಫೋನ್ ಮಾಡೋರಲ್ಲ.
ಹಾಂ, ಇಲ್ಲಿ ಹರ್ಷ. ಹಾಂ, ಆಮೇಲೆ
ಅದಕ್ಕೆ ಒಂದು ಫೋಟೋ ಹಾಕಿ ಫ್ರೇಮ್ ಹಾಕ್ಸಮ್ಮ, ಮುಂದಕ್ಕೆ ಬೇಕಾಗುತ್ತದು.
ಪ್ರಣತಿನಾ? ಪ್ರಣತಿ. ನಮ್ಮ ಭೂಮಿಕಾ. ಭೂಮಿಕಾ ಇಲ್ಲ ಇಲ್ಲ, ಇದು ಕೂರ್ಸಿಲ್ಲ. ಅವ್ರು ಕೆಲವ್ರು ಬಂದಿಲ್ಲ. ಅಪ್ಸನ ಬಂದಿಲ್ಲ, ಅಪ್ಸನ ಬಂದಿಲ್ಲ. ಯಾರ್ದು ಯಾರ್ದು? ಕೂತ್ಕೊಳ್ಳ.
ಸರ್ಟಿಫಿಕೇಟ್ ಹಿಂಗೆ ಇಟ್ಕಮ್ಮ.
ರಕ್ಷಿತಾ. ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತೀವಿ. ಈಗ ಇನ್ನೂ ಕೂಗಿಲ್ಲ ನಾನು. ಕೂಗಿದ್ರೆ ಕೂತ್ಕೊಳ್ಳಿ, ಕೂಗಿದ್ರೆ ಕೂತ್ಕೊಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಹಾಂ, ಹಾಕ್ತಾ ಇದ್ದೀನಿ. ಸುಬ್ಬಿಯ. ಎಲ್ಲ PU syllabus. ಪೋಷಕರು ವಿದ್ಯಾರ್ಥಿಗಳಿಗೆ ತಾವು ಚಪ್ಪಾಳೆ ಮುಖಾಂತರ ಅವರಿಗೆ.
ಕಾಣಂಗೆ ಇಟ್ಕೊಳ್ಳಿ. ಸರ್ಟಿಫಿಕೇಟ್ ಇಟ್ಕಮ್ಮ ಮುಂದಕ್ಕೆ, ಚೆನ್ನಾಗಿ ಇಟ್ಕೋ, ನಾಚ್ಕೋಬೇಡ.
ಯಶಸ್ವಿನಿ, ದೀಕ್ಷಿತಾ, ಸಹನಾ, ದೀಕ್ಷಿತಾ, ಬೇಬಿ, ಮುಸ್ಕಾನ್, ಧನುಶ್ರೀ, ಯಶಸ್ವಿನಿ, ತನುಶ್ರೀ, ಶ್ರೇಯಸ್, ಸ್ಫೂರ್ತಿ. ಇಷ್ಟು. ಹಾಂ, ಬನ್ನಿ ಕೂತ್ಕೊಳ್ಳಿ. ಶ್ರೇಯಸ್ ಬಾಪ, ಒಂದು ಸ್ವಲ್ಪ ಹಾಗೆ ಜಾಗ ಒಂದು ಪಕ್ಕ ಕೊಡಿ.
ಮಾಡಿ ಮಾಡಿ, ಅನೌನ್ಸ್ ಮಾಡಿ, ಇಲ್ಲಿ ರೆಕಾರ್ಡ್ ಆಗುತ್ತೆ.
ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಈ ವಿದ್ಯಾರ್ಥಿಗಳಿಗೆ ಈಗ ನಗರ ಪಾಲಿಕೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಒಂದು ಅಭಿನಂದನೆಗಳನ್ನು ಸಲ್ಲಿಸುವ ಈ ಪಾರ್ವತಿ ಕೂತ್ಕೊಳ್ಳ.
ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಕನ್ನಡದಲ್ಲಿ 100ಕ್ಕೆ 100 ಅಂಕ ಪಡೆದ ಮಕ್ಕಳ ಪ್ರತಿಭೆಯನ್ನು ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಅವರನ್ನು ಅಭಿನಂದಿಸಲಾಗ್ತಾ ಇದೆ. ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ, ಇಡೀ ತಾಲೂಕು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಮಕ್ಕಳು.
ಸರ್ಟಿಫಿಕೇಟ್ ಹಿಂಗೆ ಹಿಡ್ಕಮ್ಮ.
ಮುಂದಿನ ತಯಾರಿಗಾಗಿ Yashaswini, Sangeetha, Aishwarya, Sunil Kumar,
certificate certificate ತೋರಿಸಿ
Chikkadevaraju, Harshita, Rachana RS, Chaitra A.
ಮೇಲೆ. ಕೂತ್ಕಪ್ಪ. ಮೂರೇ ಜನ. ಸರ್ಟಿಫಿಕೇಟ್ ಹಿಂಗೆ ಹಿಡ್ಕಪ್ಪ. ನೋಡಿ ಸರ್, ಹಿಂದ್ಗಡೆ ನಿಂತ್ಕೊಳ್ಳಿ ಸರ್, ಹಿಂದ್ಗಡೆ ನಿಂತ್ಕೊಂಬಿಡಿ.
ಹಲೋ, ಹಾಗೇರಿ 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 ಹಾಗೇರಿ. ಸೈಡು ಆ ಕಡೆ ನಿಂತ್ಕೊಳ್ಳಿ ಸರ್.
25.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ
ತ್ಯಾರ ಸರ್ ಇಲ್ಲಿ ನೋಡಿ.
ಈ ಕಡೆ ನೋಡಿ,
ಸನ್ಮಾನ್ಯ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಸರ್ ಅವರು, ಇವರು ಕನ್ನಡ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ.
ಈ ಕಡೆ ನೋಡಿ.
ತ್ಯಾರ ಸರ್ ಬನ್ನಿ. ಹಾಗೇರಿ ಹಾಗೇರಿ ಹಾಗೇರಿ. ಹಲೋ ಹಲೋ, ಒಂದು ಸೆಕೆಂಡ್. ಹಲೋ.
ಉಪಾಧ್ಯಕ್ಷರಂತ ಶ್ರೀ ಕನ್ನಡ ಪ್ರಮೋದ್ ಅವರು.